ಇದ ಜಾಗ ನೋಡ್ರಿ ಆ ತರ ಇಲ್ಲೇ ನೋಡ್ರಿ, ಹಿಂಗ ಬಿದ್ಬಿಟ್ಟಿದ್ರಿ.
ಹಾಂ, ಹೌದಾ? ಹೆಂಗೆ ಬಿದ್ದಿದ್ರು ಒಂಚೂರು ತೋರಿಸ್ತೀರಾ?
ಹಾ ಹಾ ತೋರಿಸ್ತೇನ್ರಿ. ಹಿಂಗ ಹಿಂಗ ಬಿದ್ದಿದ್ರು ನೋಡ್ರಿ.
ಅಲ್ಲ, ನಿಮಗೆ ಕರೆಕ್ಟ್ ನೆನಪೈತಾ ಹಿಂಗೆ ಬಿದ್ದಿದ್ರೆ?
ಹ್ಞೂ ರೀ, ನಾನಲ್ಲ ಮೊದ್ಲು ನೋಡಿದ್ದು, ಕರೆಕ್ಟ್ ನೆನಪೈತ್ರಿ, ಹಿಂಗ ಹಿಂಗ ಬಿದ್ದಿದ್ರಿ.
ಹಾಂ ಸರಿ, ಎದ್ದಾಡ್ರಿ. ಹಾಂ ಸರಿ, ನೀವು ಊರು ಬಿಟ್ಟು ಎಲ್ಲಿ ಹೋಗ್ಬೇಡ್ರಿ ನೀವಿಬ್ರು. ಯಾಕಂದ್ರೆ ನಮಗೆ ಯಾವಾಗಾದರೂ ಸಾಕ್ಷಿ ಏನೋ ಬೇಕಂದ್ರೆ ನಾವು ನಿಮ್ಮನ್ನು ಕೇಳ್ತೀವಿ. ನಾವು ಯಾವಾಗ ಕರೆದು ನೀವು ಬರ್ಬೇಕಾಗತ್ತೆ.
ಹ್ಞೂ ಆತ್ರಿ.
ಹಾಂ ಇವರೇ. ಹಾಂ ಮೇಡಮ್, ಏನಿಲ್ಲ, ನೀವು ಆಫೀಸು ಗೀಫೀಸು ಅಂತ ಮತ್ತೆ ನೀವು ವಾಪಸ್ಸು ಎಲ್ಲೂ ಹೋಗಂಗಿಲ್ಲ. ಈ ಕೇಸ್ ಇದಾಗೋವರೆಗೂ ನೀವು ಇಲ್ಲೇ ಇರ್ಬೇಕಾಗತ್ತೆ.
ಆಯ್ತು ಬಿಡ್ರಿ ಮೇಡಮ್.
ರಾಜು, ನಡಿ ಹೋಗೋಣ.
Okay madam.
Wow, ಏನು ದೊಡ್ಡ ಕಂಪ್ನಿ ಐತಿದು. ವಾವ್, ಕಾರ್ ನೋಡು. ಅಜ್ಜ ಯಾರತ್ತ? ಈ ಕಂಪ್ನಿ ಮಾಲೀಕ? ಹಾಂ ಹಾಂ, ಇದ್ರೆ ಇರ್ಬೋದು, ಮಾತಾಡ್ಸಿ ನೋಡ್ತೀನಿ ತಡಿ. ನಮಸ್ಕಾರ ರೀ.
ಹಾ ನಮಸ್ಕಾರ, ನೀವು ಯಾರಂತ ಗೊತ್ತಾಗಲಿಲ್ಲ.
ನಾನು ಕೆಲಸ ಹುಡುಕೊಂಡ್ ಬಂದಿದ್ನಿ ರೀ. ಈ ಕಂಪ್ನಿ ನೋಡಿದೆ, ನಿಮ್ಮನ್ನು ನೋಡಿದ್ನಲ್ಲ, ಬಹುಶಃ ನೀವು ಈ ಕಂಪ್ನಿ ಮಾಲೀಕನ ಅಂತ ಮಾತಾಡ್ಸಕ್ ಬಂದೆ.
ಹಾ ಹೌದು, ನಂದೇ ಇದು ಕಂಪ್ನಿ, ನಾನೇ ಮಾಲೀಕ. ಏನು ಇಲ್ಲಿ ಕೆಲಸ ಕೇಳ್ಕೊಂಡ್ರೆ ಏನು ಓದಿರಿ ನೀವು?
ನಾನು MBA ಮುಗ್ಸೀನಿ ನಾನು.
ಹೌದಾ? ಈಗಾಗಲೇ ಎಲ್ಲ ಖಾಲಿ ಇಲ್ಲಲ್ಲಮ್ಮ, ಕೆಲಸ ತುಂಬ್ಯಾವು.
ನೋಡ್ರಿ, ನಾನು ಭಾಳ ಬಡವರದೀನ್ರಿ. ಅಲ್ಲ, ನಾನು ನೀವು ಹೇಳಿದ ಎಲ್ಲ ಕೆಲಸ ಕೇಳ್ತೀನಿ ರೀ. ನೀವು ಇಂಥದ್ದು ಮಾಡಂದ್ರೆ ನಾನು ಹಂಗೆ ಇರ್ತೀನಿ ರೀ. ಜೋರು ನನ್ನ ಮ್ಯಾಗ ಕರುಣೆ ತೋರಿ. ಮನ್ಯಾಗ ಊಟಕ್ಕೂ ಇಲ್ಲ, ಓದಿನಿ ಆದ್ರೆ ಕೆಲಸ ಇಲ್ಲ ಕೈಯಾಗ, ಏನು ಮಾಡ್ರಿ? ನಮ್ಮ ಮನ್ಯಾಗ ನಮ್ಮ ಅವ್ವಾಗ ಆರಾಮಿಲ್ಲ, ನಮ್ಮ ತಮ್ಮ ಓದಾತದನ, ಮನ್ಯಾಗ ಭಾಳ ಕಷ್ಟ ಐತ್ರಿ. ಏನಾದರೂ ಮಾಡಿ ಸಹಾಯ ಮಾಡ್ರಿ, ನನಗೊಂದು ಕೆಲಸ ಕೊಡ್ರಿ ಪ್ಲೀಸ್ ರೀ.
ಹೌದಾ? ನೀವು ಮೊದ್ಲು ಅಲ್ಲ ನಿಲ್ಲಿಸ್ರಿ, ನಂಗೆ ಹೆಣ್ಮಕ್ಳ ಹತ್ರ ಇಷ್ಟ ಆಗಂಗಿಲ್ಲ.
ಹ್ಞೂ ಆಯ್ತು, ಮತ್ತೆ ನಂಗೆ ಕೆಲಸ ಕೊಡಿಸ್ತೀರಾ?
ಹಿಂಗೆ ನಕ್ರಿಲ್ಲ, ಹಿಂಗೆ ನಕ್ರೆ ನನ್ಗೆ ಆಯ್ತಾಯ್ತು. ಕೆಲಸ ಓದಿಲ್ಲ, ಇದು ನನ್ನ ದೊಡ್ಡ ಕಂಪ್ನಿ ಐತಿ, ಕೊಡ್ಬೋದಿತ್ತು. ಅಂದ್ರೆ ನಮ್ಮ ಆಫೀಸ್ನಾಗ ಕೆಲಸ ಖಾಲಿ ಇಲ್ಲ, ಮನೆ ಕೆಲಸ ಖಾಲಿ ಐತಿ ನೋಡ್ಬೇಕಿದ್ರೆ ಮನ್ಯಾಗ ಕೊಡ್ಲೇನ್ರಿ ಕೆಲಸನ?
ಮನ್ಯಾಗ ಏನು ಕೆಲಸ ಐತಿ ಹೇಳ್ರಿ?
ಏನಿಲ್ಲ, ಮನಿಯೊಳಗ ನಾನು ಇಷ್ಟು ದೊಡ್ಡ ಕಂಪ್ನಿ ಎಲ್ಲ ಮಾಡ್ಕೊಂಡು ಹೋಗ್ತೀನಿ. ಮನ್ಯಾಗ ನನಗಂತ ಹೆಂಡತಿ ಹೆಣ್ ದಿಕ್ಕಿಲ್ಲ. ಎಲ್ಲಾ ಮಕ್ಕಳು ಅವರು ಇಂತಿಂತ ದೊಡ್ಡ ದೊಡ್ಡ ಕಾರ್ಖಾನೆಗಳನ್ನೆಲ್ಲ ಬೇರೆ ದೇಶದಾಗ ಮಾಡ್ಕೊಂಡು ಅಲ್ಲೇ ಹೊಂಟಾರ, ಅಲ್ಲೇ ಇರ್ತಾರ. ಜಾಸ್ತಿ ಬರಂಗಿಲ್ಲ, ಯಾವಾಗ ಒಂದ್ಸಲ ಬರ್ತಿರ್ತಾರ ಅಷ್ಟೇ, ಅದು ಕೆಲ್ಸದ ಮೇಲೆ. ನನಗಂತ ಒಂದ್ ಜೀವ ಮನ್ಯಾಗ ಏನಿಲ್ಲ. ನಿಮ್ಮ ನೋಡಿ ನೀವು ನಾನು ಮುಟ್ಟಿದ್ರಲ್ಲ, ಮೈಯಾಗ ಕರೆಂಟ ಪಾಸ್ ಆದಂಗಾತು. ಅದಕ್ಕೆ ಕೇಳ್ತೀನಿ, ತಪ್ಪು ತಿಳ್ಕೊಬಿಡ್ರಿ ಮತ್ತೆ. ಅಲ್ಲ, ಇಷ್ಟು ವಯಸ್ಸು ನೀವು ನೋಡಿ ಸಣ್ಣವರು ಹಂಗ ಹಿಂಗ ಅಂತಂದು. ಏನಿಲ್ಲಪ್ಪ, ನಾನು ಇರೋವಾಗ ನಾನು ಚೆನ್ನಾಗಿ ನೋಡ್ಕೊರ್ರಿ, ನಿಮ್ಮ ಊಟ ನಾನು ಚೆನ್ನಾಗಿರ್ತೀನಿ. ಆಮೇಲೆ ಇದು ಊಟ ಆಸ್ತಿ ನಿಮ್ದೇ ಆಗುತ್ತೆ. ನನಗೂ ಹೆಣ್ಣು ದಿಕ್ಕಿಲ್ಲ, ಒಟ್ಟು ಮನೆಗೆ ಹೋದ್ರೆ ಒಟ್ಟು ತಿನ್ನಕ ಉಣ್ಣಕ ಅದಕ್ಕೆ ಎಲ್ಲಕ್ಕೂ ನೋಡ್ಕೊಳ್ಬೇಕಲ್ಲ, ಅದಕ್ಕೆ ಕೇಳತ್ತಿದ್ದೆ. ಅಲ್ಲ, ನಿಮ್ಗೆ ಬಲವಂತ ಮಾಡಲ್ಲ, ಇಷ್ಟ ಇದ್ರೆ ಸರಿ, ಇಲ್ಲ ಅಂದ್ರೆ ಇಲ್ಲ.
ಹಾಂ ಹೌದಾ?
ಅಲ್ಲಲ್ಲ, ಮತ್ತೆ ನೀವು ಬೇಜಾರು ಮಾಡ್ಕೊಳಕತ್ತೀರಿ ಅನ್ಸುತ್ತೆ. ಹಂಗೇನಾರ ಇದ್ರೆ ಬೇಡ.
ಅಯ್ಯೋ, ನಾನು ಯಾಕೆ ಬೇಜಾರು ಮಾಡ್ಕೊಳ್ಳಿ? ನೀವು ಇಷ್ಟು ಒಂದು ಇದನ್ನು ನನಗೆ ಅವಕಾಶ ಕೊಡತ್ತೀರಿ. ನಮ್ಮ ಮನೆ ನಮ್ಮಂತೆ ನಮ್ಮ ಬಡತನ ನಿಂತ್ರ ಇದ್ದದ್ದು ನಮ್ಮ ಜೀವನಕ್ಕೆ ಒಂದು ನೀವು ಆಧಾರ ಆಗ್ತೀರಿ. ಅಷ್ಟು ಇದನ್ನ ನೋಡ್ಕೊಂತೀರಿ. ನಮ್ಮ ಕಷ್ಟ ಅಂತ ಗೊತ್ತಾದ್ಮೇಲೆ ನಾನು ಮಾಡ್ಕೋದ್ರೆ ಏನು ತಪ್ಪೈತಿ? ನಿಮ್ಮ ಕಷ್ಟಕ್ಕೆ ನಾನು, ನನ್ನ ಕಷ್ಟಕ್ಕೆ ನೀವು, ಹೌದಿಲ್ರಿ? ಆಯ್ತು ತಗೋರಿ, ನಾನು ನಿಮ್ಮನ್ನ ಮದುವೆ ಮಾಡ್ಕೋತಂತ.
ಅಂದ್ರೆ ಮದ್ವಿ ಅಂತಂದು ಬೇಡ, ಯಾಕಂದ್ರೆ ಈಗ ಅಲ್ಲೇ ನಾನು ದೊಡ್ಡ ಇದ್ರೊಳಗೆಲ್ಲ ಪ್ರೆಸ್ಟೀಜ್ ನಂದೇ ಆದಂಥ ಒಂದು ಘನತೆ ಗೌರವನ ಕಾಪಾಡ್ಕೊಂಡ್ ಬಂದೀನಿ. ಈ ವಯಸ್ಸಿನಾಗ ಮದ್ವೆ ಮಾಡ್ಕೊಂಡೆ ಅಂದ್ರೆ ಎಲ್ಲ ಟಿವಿ ಹಾಕೊಂಡು ಹೋಗ್ತಾರೆ ನನ್ನ. ಅದಕ್ಕೆ ಈ ಮೀಡಿಯಾದವ್ರಿಗೆ ಇಂಥವು ಬೇಕಾಗಿರ್ತಾವ ನೋಡಿ ಮತ್ತೆ. ಅದಕ್ಕೆ ನನ್ನ ಮದ್ವೆ ಗಿದ್ವಿ ಏನು ಬೇಡ, ಹೆಂಡತಿ ಥರನೇ ನನಗೆ ನೀನು ನಿನ್ನ ಮನಸ್ಸಿನಿಂದ ಮದ್ವೆ ಮಾಡ್ಕೊಂಡು ಮನಸ್ಸಿನಾಗ ನೀನು ನನ್ನ ಹೆಂಡತಿಗಿರ್ತೀಯಲ್ಲ, ಹಾಗೆ ನಾನು ಹೆಂಡತಿಯಾಗಿ ಮನೆಗಿರು, ನಾನು ನೋಡ್ಕೊ, ನಿನಗೆ ನಾನು ಏನೂ ಕೊರತೆ ಮಾಡಲ್ಲ, ನಾನು ಆಸ್ತಿ ಇಲ್ಲ ನಿನಗೆ ಹಚ್ತೀನಿ ಅಂತ, ಆಯ್ತಾ?
ಹೌದಾ, ಆಯ್ತು ಬಿಡ್ರಿ, ಅದಕ್ಕೇನಂತೆ. ಸರಿ ತಗೋರಿ.
ಸರಿ, ಹಂಗಿದ್ರೆ ಹೋಗೋಣ ಮನೆಗೆ.
ಹಾಂ ಸರಿ, ಹೋಗೋಣ ನಡ್ರಿ.
ಅಲ್ಲ ಮತ್ತೆ ನಿಮ್ಮ ತಮ್ಮ ತಾಯಿ ಎಲ್ಲ ಅದಾರಂತಿಲ್ಲ, ಅವ್ರು ಕರ್ಕೊಂಡ್ ಬಂದ್ಬಿಡೋಣ, ಇಲ್ಲ ನಮ್ಮ ಮನೆಗೆ ಹೋಗೋಣ ನಡಿ.
ಇಲ್ಲ ಇಲ್ಲ, ಅವ್ರು ಹಂಗೆಲ್ಲ ಬರಂಗಿಲ್ಲ. ಅವ್ರಿಗೆ ನಾನೇನು ಖರ್ಚಿಗೆ ಏನೆಲ್ಲ ನಾ ಕೊಡ್ತೀನಂತೆ.
ಈಗ ನನ್ನ ಜೊತೆ ಬಂದ್ರೆ ಈಗ ಇಲ್ಲೇ ಇರ್ತೀಯಲ್ಲ, ಹಂಗಿದ್ರೆ ಮತ್ತೆ ವಾಪಸ್ ಹೋಗಲ್ಲ?
ಇಲ್ಲ ಇಲ್ಲ ತಗೋರಿ. ಹೆಂಗೂ ಕೆಲಸ ಹುಡ್ಕೊಂಡು ಬಂದಿದ್ದೆ, ಇಲ್ಲೂ ನನಗೊಂದು ನೆಲೆ ಇದ್ದಿದ್ದಿಲ್ಲ. ಈಗ ನೀವು ಕೆಲಸನೂ ಕೊಡ್ತೀರಿ, ನೆಲೆನೂ ಕೊಡ್ತೀರಿ ಅಂದಮೇಲೆ ನನಗೆ ಇಲ್ದಕ್ಕಿಗೆ ಒಂದು ನೆಲೆ ಸಿಕ್ಕೈತಿ, ಮತ್ತೆ ಎಲ್ಲಿ ಹೋಗ್ಲಿ. ಆಯ್ತು, ಅವ್ರು ಅಲ್ಲೇ ಬರ್ತೀನಂತೆ.
ಹ್ಞೂ ಸರಿ, ಬಾ ನಮ್ಮ ಮನೆಗೆ ಹೋಗೋಣ. ಹ್ಞೂ, ಇದೆ ನೋಡಿ ನನ್ನ ಬಂಗ್ಲೆ.
ಯವ್ವ ಯವ್ವ ಯವ್ವ, ಎಂಥ ದೊಡ್ಡ ಬಂಗ್ಲೆ ಐತಿದು, ಏನಿದು ಗಾರ್ಡನ್ನು, ಇಲ್ಲಿ ಒಂದು ಕಾರು, ಅಲ್ಲೊಂದು ಕಾರು, ಅಂತ ದೊಡ್ಡ ಕಂಪ್ನಿ. ಯವ್ವ ಯವ್ವ ಯವ್ವ, ವಯಸ್ಸಾದ ಭಾಗ್ಯ ಬಂತು. ಆಯ್ತಾಯ್ತು, ನನಗೆ ಒಂದು ಚಲೋ ಆತು.
ಹ್ಞೂ, ಏನೋ ಅನ್ನಕತ್ತಿ?
ಏನಿಲ್ಲ, ಈ ಬಂಗ್ಲೆ ನೋಡಿ ಖುಷಿ ಆಯ್ತು. ಎಂಥ ದೊಡ್ಡ ಬಂಗ್ಲೆ, ಏನು ಕತಿ, ಅಯ್ಯೋ ಭಾರಿ ಚಂದ ಐತ್ರಿ.
ಹ್ಞೂ, ಇನ್ನ ಒಳಗೆ ನೋಡಿಲ್ಲಲ್ಲ, ಒಳಗೆ ನೋಡಿ ಇನ್ನೂ ಭಾರಿ ಚಲೋ ಐತಿ.
ಅಯ್ಯೀ, ಒಳಗೇನ್ರಿ ಇದು, ಎಂಥ ಚಂದ ಅಂದ್ರೆ ಅಂಥ ಚಂದ ಐತಿ. ಆಹಾ, ಭಾಳ ಚಂದ ಬಿಡ್ರಿ ನಿಮ್ಮ ಮನೆ.
ಹ್ಞೂ, ಈ ನಿಮ್ಮ ಮನೆ ನೀನೇ ಮಹಾರಾಣಿ ನೋಡು.
ಹೌದಾ, ನಂಗೆ ಭಾಳ ಖುಷಿ ಆಕತೈತ್ರಿ.
ಹ್ಞೂ ಸರಿ, ನಾ ಒಂಚೂರು ಫ್ರೆಶ್ ಆಗಿ ಬರ್ತೀನಿ, ನೀನು ಕುತ್ಕೊಂಡಿರು. ಕೆಲಸಕ್ಕೆ ಆಕಿ ಹೇಳ್ತೀನಿ ಒಂದು ಸ್ವಲ್ಪ ನನಗೆ ಜ್ಯೂಸ್ ಏನಾರು ತೊಗೊಂಬ ಅಂತ ಹೇಳ್ತೀನಿ.
ಹಾಂ ಸರಿ. ಯವ್ವ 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 ಯವ್ವ, ಏನು ಚಂದ ಐತಿ ಮನಿ. ಎಷ್ಟು ಇರೋ ಬಂಗಾರ ರೊಕ್ಕ ಅದೆಲ್ಲ ಎಲ್ಲ ನಾನೇ ತಗೋಬೋದು ರೀ. ನಾನು ನಿಮ್ಮ ಸಲುವಾಗಿ ಸ್ಪೆಷಲ್ಲಾಗಿ ನಾನೇ ನನ್ನ ಕೈಯಾರೆ ಚಾ ಮಾಡ್ಕೊಂಡು ಬಂದೀನಿ ನೋಡ್ರಿ, ಕುಡೀರಿ.
ಹೌದಾ, ನೀನು ಯಾಕೆ ಮಾಡ್ಕೊಂಬರಕ್ ಹೋಗಿದ್ದಿ? ಕೆಲಸಕ್ಕಿಲ್ಲಲ್ಲ, ಆಕಿ ಹೇಳಿ ಮಾಡ್ಕೊಂಡ್ ಬರ್ತಿದ್ಲು.
ಕೆಲಸಕ್ಕೆ ಮಾಡಿದ್ದು ನಾ ಮಾಡ್ದಂಗೆ ಆಗತ್ತಾ? ನಾನು ಎಷ್ಟು ಪ್ರೀತಿಲಿಂತ ಮಾಡ್ಕೊಂಬಂದೀನಿ, ಕುಡೀರಲ್ಲ ಮತ್ತೆ.
ಹೌದಾ? ಇದ್ರ ತುಂಬಾ ಬರೀ ಪ್ರೀತಿನೇ ಹಾಕಿದ್ದಂಗೆ ಅದಿ ಹಂಗಿದ್ರ.
ಹ್ಞೂ ಹೌದು. ಅಂದಂಗೆ ಆಸ್ತಿ ಏನು ಅಂತ ನನ್ನ ಹೆಸರಲ್ಲೇ ಬರಿತೀನಿ ಅಂತ ನಂದ್ರಿ, ಬರ್ತೀರೇನ?
ಹಾ ಹೌದು ನೋಡಿ, ನಿಂಗೆ ಹೇಳೋದ ಮರ್ತ್ಬಿಟ್ಟಿನಿ. ನಿನ್ನೆ ವಕೀಲನ್ ಕರೆದು ಎಲ್ಲ ಆಗೈತಂತ. ನಿನ್ನ ಹೆಸರಲ್ಲಿ ಎಲ್ಲ ಮೊಟೇಶನ್, ಆಮೇಲೆ ಎಲ್ಲ ಪ್ರೊಸೀಜರ್ ಏನೇನಾಗ್ಯಾವ ನೋಡಿ ಎಲ್ಲ ಆಗಿ ಈಗ ನಿನ್ಗೆ ಆಗೈತೆ ನೋಡಿ. ಅಷ್ಟು ಆಸ್ತಿ ಎಲ್ಲ ನಿನ್ನ ಹೆಸರಲ್ಲಿ ಐತಿ, ಏನು ಚಿಂತೆ ಮಾಡ್ಬೇಡ. ಇನ್ಮೇಲೆ ನಾನು ನೀನು ಇಬ್ರು ಆರಾಮಾಗಿರೋಣ.
ಹೌದಾ?
ಯಾಕ ನನ್ನ ಮ್ಯಾಗ ನಂಬಿಕೆ ಇದ್ದಿದ್ದಿಲ್ಲ ನಿನಗೆ? ಅಲ್ಲ ಮತ್ತೆ ಈ ಮುದುಕ ಹಂಗ ಸತ್ಕಿತ್ ಹೋದ್ರೆ ಮತ್ತೆ ಮಕ್ಳಿಗೆ ಓಟು ಆಸ್ತಿ ಹೋಗುತ್ತಾ, ನನಗೆ ಇರೋದ್ರ ಬರ್ತಾ ಬರ್ತಾನ ಪರಿಸ್ಥಿತಿ ಒಳಗೆ ಬಂದೀನಿ, ಮತ್ತೆ ಕೊಡ್ತಾನೋ ಇಲ್ಲೋ, ಮತ್ತೆ ವಾಪಸ್ ನಾನು ಅದೇ ಜೀವನಕ್ಕೆ ಎಲ್ಲಿ ಹೋಗ್ಬೇಕು ಅಂತ ಅಂಜಿಕೆ ಹೋದಿಲ್ಲ ನಿಂಗೆ?
ಹ್ಞೂ ರೀ, ಅದಕ್ಕೆ ಕೇಳಿದ್ನೆ. ಮತ್ತೆ ಆಸ್ತಿ ಸಲುವಾಗಿ ಈಕಿ ಬಂದಾಳ ಅಂತ ತಪ್ಪು ತಿಳ್ಕೊಬೇಡ್ರಿ, ಮತ್ತೆ ಆಸ್ತಿ ಸಲುವಾಗಿ ಕೇಳಿದ್ಲ ಅಂತಂದು.
ಇಲ್ಲ, ಅದ್ರ ಬಗ್ಗೆ ಏನು ಚಿಂತೆ ಮಾಡ. ಎಲ್ಲ ನನ್ನ ಸಮಸ್ತ ಆಸ್ತಿನೂ ಎಲ್ಲ ನಿನ್ನ ಹೆಸರಲ್ಲೇ ಮಾಡೀನಿ. ನನ್ನ ಸ್ವಯಾರ್ಜಿತ ಆಸ್ತಿ, ನಾನು ಗಳಿಸಿರತಕ್ಕಂಥ ಎಲ್ಲ ಆಸ್ತಿನೂ ನಿನಗೆ ಮಾಡೀನಿ. ಯಾರು ಏನು ಮಾಡೋಕ್ಕಂಗಿಲ್ಲ, ಎಲ್ಲ ನಿನಗೈತಿ. ಹಾಂ, ನೀನು ನನ್ನ ಜೊತೆ ಚಂದಾಗಿರ್ಬೇಕು ಸಾಕಷ್ಟೆ.
ಹ್ಞೂ ಆಯ್ತು ರೀ, ಚಾ ಕುಡೀರಿ, ಎಷ್ಟೊತ್ತಾತ ಆರ್ತದೆ.
ಹ್ಮ್ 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 ಇದ್ರೊಳಗೆ ಪ್ರೀತಿ ಎಷ್ಟು ತುಂಬೈತೆ ಅಂತ ಗೊತ್ತಾತ್ ನನಗೆ. ಸಕ್ರೆ ಎಷ್ಟು ಹಾಕಿ, ಬಾಬಾ, ಆ ಸಕ್ರೆಗಿಂತ ಪ್ರೀತಿನೂ ಕಾಣತೈತೆ ನನಗೆ.
ಹೌದಾ? ಹ್ಞೂ ಕುಡ್ರಿ, ಪೂರ ಕುಡ್ದು ಮುಗಿಸ್ರಿ.
ಆ, ಓ, ಆ.
ಏನಾದ್ರಿ ಏನಾದ್ರಿ?